ಅನ್ಮ್ಯಾರಿಡ್ ಕಪಲ್ ಹೋದರೆ ತಪ್ಪಲ್ಲ, ಆದ್ರೆ ನಿಮ್ಮಲ್ಲಿ ಒಂದು ನಂಬಿಕೆ ಇರಬೇಕು. ಎಲ್ಲೋ ಒಂದು ಕಡೆ ಶೋಕಿಗೆ ಬಂದಾರೇನಪ್ಪ ಅಂತ ನನಗನ್ನಿಸ್ತು. ಯಾಕೆ ಹೊಳಿ ದಂಡಿ ಮ್ಯಾಲೆ ಸಿಕ್ಕಾಪಟ್ಟೆ ಹೊಲಸು ಮಾಡಿರ್ತಾರೆ. ಸೊ ನಾ ಆವಾಗಲೇ ಹೇಳ್ದಲ್ಲ ಹಂಡ್ರೆಡ್ ರುಪೀಸ್ ಕ್ಲಾಕ್ ರೂಮ್ ಅಂತ, ಇದು ಫ್ಯಾಮಿಲಿ ಜೊತೆ ಹೋಗೋರಿಗೆ ಅಟ್ ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲ. ಒಟ್ಟ ನೀರಿಲ್ಲ, ಬಿಸಿಲು ಭಾಳ ಐತೆ ಅಂದಿದ್ರು. ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗಿದ್ರಿ? ಚಲೋ ಅದ್ರಿ ಅಂತ ಅನ್ಕೋತೀನಿ. Welcome back to my YouTube channel ಅಂತ ಹೇಳ್ತಾ ಈ ಒಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಿನ್ನೆ ಮೇ ಇಪ್ಪತ್ನಾಲ್ಕು ಮಂತ್ರಾಲಯಕ್ಕೆ ಹೋಗಿದ್ದೆ. ಮೇ ಇಪ್ಪತ್ನಾಲ್ಕು ಆ್ಯಕ್ಚುಲಿ ನನ್ನ ಬರ್ಡೇ. ಆಮೇಲೆ ಯೂಟ್ಯೂಬ್ ಒಳಗೆ ಒಂದು ಐವತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಆದಮೇಲೆ ನಾನು ಹೋಗ್ಬೇಕಂತ ಪ್ಲ್ಯಾನ್ ಹಾಕಿದ್ದೆ. ಬಟ್ ರಾಯರ್ ಲಘುನೇ ಕರ್ಕೊಂಡ್ರು. ಯಾಕಂದ್ರೆ ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ಹೋಗಿದ್ದೆ. ಆಲ್ಮೋಸ್ಟ್ ಆಲ್ ಐದು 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 ತಿಂಗಳ ಮೇಲೆ ಆಯ್ತು ನಾನು ಮಂತ್ರಾಲಯಕ್ಕೆ ಹೋಗಿ. ಯಾಕೋ ಮನಸ್ಸು ಕೇಳಿಲ್ಲ, ಬರ್ಡೇ ದಿನಾರೇ ಹೋಗ್ಬೇಕಂತ ಅನಿಸ್ತು. ಅದಕ್ಕೆ ಇಪ್ಪತ್ನಾಲ್ಕಕ್ಕೆ ಮಂತ್ರಾಲಯದಾಗಿದ್ದೆ. ವೆದರ್ ಚೆನ್ನಾಗಿತ್ತು, ಮಳೆ ಆಗ್ತಿತ್ತು, ಹೊಳ್ಯಾಗ ಸಿಕ್ಕಾಪಟ್ಟೆ ನೀರಿತ್ತು. ಒಂದು ಅದಕ್ಕಿಂತ ಮುಂಚೆ ಒಂದು ತಿಂಗಳ ಮುಂಚೆ almost twenty twenty five days ಹಿಂದೆ ನಮ್ಮ ಬ್ರದರ್ ಹೋಗಿದ್ರು. ಒಟ್ಟ ನೀರಿಲ್ಲ, ಬಿಸಿಲು ಭಾಳ ಐತೆ ಅಂದಿದ್ರು. ಸೊ ನಿನ್ನೆ ಹೋದಾಗ ಹೆವಿ ಮಳೆನೂ ಇತ್ತು. ಆಲ್ಮೋಸ್ಟ್ ಆಲ್ ಅವಾಗ ಬಿಟ್ಬಿಟ್ಟು ಮಳೆ ಬರೋದಿತ್ತು. ವೆದರ್ ಕಂಡೀಷನ್ ಚೆನ್ನಾಗಿತ್ತು. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ಕ್ರೌಡ್ ಅಂತೂ ಹೆವಿ ಇತ್ತು. ಸೊ ಇನ್ಸ್ಟಾ ಒಳಗೆ ನಾನು ರೀಲ್ಸ್ ಹಾಕಿದ್ದೆ, ಅದಕ್ಕೆ ಚೆನ್ನಾಗಿ ರೆಸ್ಪಾನ್ಸ್ ಬಂತು. ಆಮೇಲೆ ಅದ್ರ ಜೊತೆ ಜೊತೆಗೆ ನನಗೆ ಮೆಸೇಜ್ ಕೂಡ ಸಿಕ್ಕಾಪಟ್ಟೆ ಬಂದು ಇನ್ಸ್ಟಾ ಇನ್ಸ್ಟಾಗ್ರಾಮ್ ಒಳಗೆ. ಆಮೇಲೆ ಈವನ್ ಫೇಸ್ಬುಕ್ ಒಳಗೂ ನನಗೆ ಕಮೆಂಟ್ಸ್ ಕಮೆಂಟ್ಸ್ ಇಲ್ಲ, ಫೇಸ್ಬುಕ್ ಒಳಗೂ ಮೆಸೇಜ್ ಬಂತು. ಮ್ಯಾಕ್ಸಿಮಮ್ ಕ್ವಶನ್ಸ್ ಏನಿದ್ದು ಅಂದ್ರೆ ರೂಮ್ ಬಗ್ಗೆನೇ ಇದ್ದು, ಆಮೇಲೆ ಊಟದ ಬಗ್ಗೆ ಸ್ವಲ್ಪ ಇತ್ತು. ಆಮೇಲೆ ಟ್ರಾವೆಲ್, ಕೆಲವೊಬ್ಬರು ಹೆಂಗೆ ಬೈಕ್ ಮೇಲೆ ಹೋದ್ರೆ ಕಾರು ಯಾವ ರೂಟು ಹೀಗೆಲ್ಲ ಇತ್ತು. ಬಟ್ ಅವ್ರವ್ರಿಗೆ ಪಾಪ ಅವ್ರಿಗೆ ಕೆಲವೊಬ್ರಿಗೆ ಏನು ಗೊತ್ತಿರಲ್ಲ ಅದನ್ನ ಕೇಳ್ತಿರ್ತಾರೆ. ಸೊ ಪ್ರತಿಯೊಂದಕ್ಕೂ ಉತ್ತರ ಕೊಡ್ಬೇಕಂತ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಜಸ್ಟ್ ನಾನು ಟ್ರಾವೆಲ್ ಬಗ್ಗೆ ಹೇಳ್ಬೇಕಂದ್ರೆ ಫಸ್ಟ್ ಪಾಯಿಂಟ್, ನಾನು ಹೋಗಿದ್ದು ವಿಜಯ ವಿಜಯಪುರದಿಂದ. ನಾನು ನಾರ್ಮಲಿ ರಾತ್ರಿ ಒಂಬತ್ತುವರೆಗೆ Vijayapura to Mantralaya sleeper bus ಇರ್ತೈತಿ. ನೀವು ವಿಜಯಪುರದಿಂದ ಮಂತ್ರಾಲಯ ಹೋಗ್ಬೇಕಾದ್ರೆ ತಾಸಿಗೊಂದು ಬಸ್ ಅದಾವೆ ರಾಯಚೂರ್ವರೆಗೂ. K S R T C ಕೂತ್ ಹೋಗೋ ಬಸ್ಸು, ಕೆಂಪು ಕಲರ್ ಬಸ್. ನೀವು ಫ್ಯಾಮಿಲಿ ಜೊತೆ ಲೇಡೀಸ್ ಜೊತೆ ಹೋಗೋರಿದ್ರೆ ಅಂದ್ರೆ ಆ ಬಸ್ ಬೆಟರ್ ನಿಮ್ಗೆ. ಯಾಕಂದ್ರೆ ಇನ್ನೂರ ಐವತ್ತು ಕಿಲೋಮೀಟ್ರ್ ಅಂದ್ರೆ ಒಂದು ಆರು ತಾಸೊಳಗೆ ಹೋಗ್ತೀರಿ. ಬೆಳಗ್ಗೆ ಒಂಬತ್ತು ಗಂಟೆಗೆ ಬಿಟ್ರೆ ಮಧ್ಯಾಹ್ನ ಮೂರು ಗಂಟೆ ಅಂದ್ರೆ ಮಂತ್ರಾಲಯದಾಗ ಇರ್ತೀರಿ. ಸೊ ರಾಯಚೂರ್ವರೆಗೂ ಹೋಗಿ ರಾಯಚೂರದಿಂದ ನೀವು ಬಸ್ ಚೇಂಜ್ ಮಾಡ್ಬೋದು. Almost all K S R T C direct Mantralaya ಹೋದರೂ ಕೂಡ ಬಸ್ ಫ್ರೀ ಇರ್ತೈತೆ ಲೇಡೀಸ್ಗೆ. ಯಾಕೆ ಫ್ರೀ ಇರ್ತೈತೆ ಅಂದ್ರೆ ಅಲ್ಲಿ ಮಂತ್ರಾಲಯ ಇನ್ನೂ ಸ್ವಲ್ಪ ದೂರ ಇರ್ಲಕ್ಕೇನೆ ಒಂದು ಬ್ರಿಡ್ಜ್ ಹಿಂದ್ಗಡೆ ಒಂದು ಊರು ಬರುತ್ತೆ, ಅಲ್ಲಿವರೆಗೂ ಫ್ರೀ ಟಿಕೆಟ್ ಕೊಡ್ತಾರೆ. ಅಲ್ಲಿಂದ ಮುಂದೆ ನಿಮಗೆ ಟಿಕೆಟ್ ಕೊಡಬೇಕಾಗುತ್ತೆ K S R T C. Sir interstate bus ಇರ್ತಾವಲ್ರಿ ಹೆಂಗೆ ರೀ ಅಂತ ನೀವು ಕೇಳ್ಬೋದು. ಇಲ್ಲ, ಮಂತ್ರಾಲಯ ರೂಟ ನಾನು ನಾನು ಹೋಗಿದ್ದು ಹೇಳ್ತೀನಿ, ನನಗೊಂದು ಎರಡು ಮೂರು ಸಲ ಎಕ್ಸ್ಪೀರಿಯನ್ಸ್ ಆಗೈತಿ. ಇಂಟರ್ ಸ್ಟೇಟ್ ಬಸ್ ಇದ್ದರೂ ಕೂಡ ನಿಮಗೆ ಅಲ್ಲಿ ಅಲ್ಲಿಂದ ಅಲ್ಲಿ ತನಕ ಅಷ್ಟು ಫ್ರೀ ಕೊಡ್ತಾರೋ. ಆಲ್ಮೋಸ್ಟ್ ಮುಂದೊಂದು ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಮೂವತ್ತು ರೂಪಾಯಿ ಟಿಕೆಟ್ ಇದೆ, ಅಷ್ಟು ನೀವು ಕೊಟ್ಟು ಹೋಗ್ಬೋದು ಲೇಡೀಸ್ ಜೊತೆ ಹೋಗೋರು. ಆಮೇಲೆ ನೀವು ವಿಜಯಪುರದಿಂದಂತೂ ಸಿಕ್ಕಾಪಟ್ಟೆ ವಾಯಾ ಸಿಂದಗಿ ಶಾಪುರ್ ಬಸ್ಸು ಅದಾವ. ಆಮೇಲೆ ತಾಳಿಕೋಟಿ, ಬಾಗೇವಾಡಿ, ತಾಳಿಕೋಟಿ, ಹೂವಿನಹಿಪ್ಪರಗಿ ಈ ರೂಟ್, ದೇವದುರ್ಗ ಆ ರೂಟ್ ಬಸ್ಸು ಅದಾವ. ಆಲ್ಮೋಸ್ಟ್ ಅಲ್ಲಿ ಎರಡು ರೂಟ್ಲಿಂತೂ ಬಿಜಾಪುರದಿಂದ ಬಸ್ ಅದಾವ. ನೀವು ಈ ಕಡೆಯಿಂದ ಹೋಗ್ಬೋದು, ಆ ಕಡೆಯಿಂದ ಹೋಗ್ಬೋದು. ಆಮೇಲೆ ಟ್ರೈನ್ ವ್ಯವಸ್ಥೆ ನೋಡ್ಬೇಕಂದ್ರೆ ಆಲ್ಮೋಸ್ಟ್ ಆಲ್ ಮಂತ್ರಾಲಯಕ್ಕೆ ಟ್ರೈನ್ ಅಷ್ಟು ನಮ್ಮ ಕರ್ನಾಟಕದಾಗ ಅಷ್ಟು ಸೂಟೇಬಲ್ ಯಾಕೆ ಇಲ್ಲ. ಯಾಕಂದ್ರೆ ನಮ್ಮದು ಹೊರ ಸ್ವಲ್ಪ ಸೈಡ್ ಆಗೋದ್ರಿಂದ ಬೆಂಗಳೂರು ರೂಟ್ದಿಂದ ಬರೋರಿಗೆ ಬೆಟ್ರ. ಬಿಜಾಪುರದಿಂದ ಟ್ರೈನ್ ಐತಿ, ಬಟ್ ರಾತ್ರಿ ಹನ್ನೆರಡು ಗಂಟೆಗೆ ರೀಚ್ ಆಗ್ತೈತಿ. ಫ್ಯಾಮಿಲಿ ಜೊತೆ ಹೋಗೋರಿಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲ ಅದು ಟ್ರೈನ.
ಸೊ ನೆಕ್ಸ್ಟ್ ಮಂತ್ರಾಲಯಕ್ಕೆ ಹೋದ್ವಿ. ರೂಮ್ ಬಗ್ಗೆ ಭಾಳ ಜನ ಕೇಳ್ತಿದ್ರಿ. ನಾನಂತ ಯೂಟ್ಯೂಬರ್ಸು ಆಮೇಲೆ ಇನ್ಸ್ಟಾಗ್ರಾಮ್ ಒಳಗೆ ಸಿಕ್ಕಾಪಟ್ಟೆ ನಮ್ಮ ಪೇಜನ್ನು ಫಾಲೋ ಮಾಡ್ಕೊಳ್ರಿ, ಈ ರೀಲನ್ನು ಸೇವ್ ಮಾಡ್ಕೋರಿ, ಇನ್ನೂರೈವತ್ತು ಮುನ್ನೂರು ರೂಪಾಯಿದಾಗ ನಿಮಗೆ ಮಂತ್ರಾಲಯದಾಗ ರೂಮ್ ಸಿಗ್ತಾವು ಅಂತ ಹೇಳ್ತಿರ್ತಾರೆ. ಅದು ಫೇಕ್ ಅಲ್ಲ, ಅದು ರಿಯಲ್ಲೇ. ಬಟ್ ಅಷ್ಟು ಈಸಿಯಾಗಿ ಸಿಗಲ್ಲ. ಯಾಕಂದ್ರೆ ನೀವು ಎಸ್ ಆರ್ ಎಸ್ ಮಠ ಡಾಟ್ ಓ ಆರ್ ಜಿ ಒಳಗೆ ಹೋಗಿ ಬುಕ್ ಮಾಡಿದ್ರಂದ್ರೆ ಆಲ್ಮೋಸ್ಟ್ ಆಲ್ ಒಂದು ತಿಂಗಳವರೆಗೂ ಬುಕ್ಕಿಂಗ್ ಇರ್ತಾವೆ. ಯಾವಾಗ ನಾ ಅಂತೂ ಭಾಳ ಸಲ ಓಪನ್ ಮಾಡೀನಿ ಅದು ವೆಬ್ಸೈಟ, ನನಗೆ ಬರೀ ರೂಮ್ ಫುಲ್ ರೂಮ್ ಫುಲ್ ಅಂತ ಇರ್ತೈತಿ. ಮುನ್ನೂರು ರೂಪಾಯಿಗೆ ಅದಾವ, ಬಟ್ ರೂಮ್ ಫುಲ್ ಅಂತಲೇ ತೋರಿಸ್ತೈತಿ. ಬಟ್ ಅದೇ ರೂಮನ್ನು ನೀವು ಆಫ್ಲೈನ್ ಒಳಗೆ ಹೋಗಿ ಬುಕ್ ಮಾಡಿದ್ರೆ ನಿಮಗೆ ಸಿಗ್ತಾವು. ಅದ್ರ ಬಗ್ಗೆ ಪೂರ್ತಿ ಎಕ್ಸ್ಪ್ಲನೇಷನ್ ಈಗ ಕೊಡ್ತೀನಿ. ಸೊ ರೂಮ್ ಬಗ್ಗೆ ಹೇಳ್ಬೇಕಂದ್ರೆ ಇದು ಮೇನ್ ಹೈವೇದಿಂದ ಎಂಟ್ರೆನ್ಸ್ ಇದು. ಸೊ ಇಲ್ಲಿ ನೀವು ರೈಟ್ ಸೈಡ್ ಕಾರ್ನರ್ ಒಳಗೆ ಒಂದು ಕಮಿಟಿದು ಇದನ್ನೈತಿ. ನೀವು S R S dot O R G ಒಳಗೆ ಹೋದರೂ ನೀವು ಆನ್ಲೈನ್ ಒಳಗೆ ರೂಮ್ ಸಿಗಲ್ಲ. ಸೊ ಅವರು ಇಲ್ಲಿ ಬಂದ್ರೆ ಸ್ವಲ್ಪ ಕ್ಯೂ ಒಳಗೆ ಅಥವಾ ಒನ್ ಅವರ್ ಅದು ಟೈಮ್ ಸ್ಪೆಂಡ್ ಮಾಡಿ ವೇಟ್ ಮಾಡಿದ್ರೆ ಇಲ್ಲಿ ನಿಮಗೆ ರೂಮ್ ಸಿಗೋ ಚಾನ್ಸಸ್ ಐತಿ. ಮ್ಯಾಕ್ಸಿಮಮ್ ಇಲ್ಲಿ ಒಂದು ಐದುನೂರು ರೂಪಾಯಿಗೆಲ್ಲ ರೂಮ್ ಸಿಗ್ತೈತಿ ಕಮಿಟಿಯಿಂದನೇ. ಬೆಡ್ ಅಟ್ಟೆ ಸಿಗ್ತೈತಿ, ಬಟ್ ಹೊಚ್ಕೊಳಕೋದು ಏನು ಸಿಗಲ್ಲ. ಸುಮ್ಮ ಹೋಗಿ ಒಂದು ಗಾಳಿ ಬೆಳಕು ಚೆನ್ನಾಗಿರುವಂಥ ರೂಮು, ಎಲ್ಲ ಥರ ನಿಮಗೆ A C non A C ಎಲ್ಲನೂ ಎಲ್ಲ ಥರ ರೂಮ್ಸು ಇಲ್ಲಿ ಸಿಗ್ತೈತಿ. ಇಲ್ಲಿ ಏನೈತಲ್ಲ ಈ ಜಾಗದೊಳಗೆ ನೀವು ಬುಕ್ಕಿಂಗ್ ಮಾಡ್ಕೋಬೋದು ಹೋಗಿ. ಸೊ ಅದನ್ನು ಬಿಟ್ಟರೆ ಹಿಂಗೆ ಸ್ಟ್ರೈಟ್ ಹೋಗಿ ಏನು ರಾಯರ ಆವರಣ ಐತಲ್ಲ ಆ ಜಾಗದಿಂದ ನೀವು ಹೋದ್ರೆ, ಸೊ ಇದು ಅದ್ಭುತವಾದಂತಹ ರಾಯರ ಒಳಾಂಗಣ ಮಠ ಆವರಣ. ರಾತ್ರಿ ಹೊತ್ತು ಜನ ಇಲ್ಲೇ ಮಲ್ಕೋತಾರೆ ಆಲ್ಮೋಸ್ಟ್ ಆಲ್ ಹೊರಗಡೆನೆ. ಇಲ್ಲೆಲ್ಲ ಸುತ್ತಮುತ್ತಲು ಪಬ್ಲಿಕ್ ಟಾಯ್ಲೆಟ್ಸು ಬಾತ್ರೂಮ್ಸು ಅದಾವ, ಆ ಕಡೆ ಹಿಂದ್ಗಡೆನೂ ಅದಾವ. ನೀವು ಆಲ್ಮೋಸ್ಟ್ ಆಲ್ ಮಳೆ ಗಿಳೆ ಏನಿರಲಿಲ್ಲ ಅಂದ್ರೆ ಇಲ್ಲೇ ಆರಾಮಾಗಿ ಮಲ್ಕೋಬೋದು. ಯಾರೂ ನಿಮಗೆ ತೊಂದರೆ ಮಾಡಲ್ಲ, ಏನಿಲ್ಲ. ಅರ್ಲಿ ಮಾರ್ನಿಂಗ್ ಐದು ಗಂಟೆಗೆ ಏಳ್ಬೇಕಾಗುತ್ತೆ. ಬಟ್ ಮಳೆದು ಇದ್ರೆ ಮಳೆದು ಸಡನ್ನಾಗಿ ಬಂದ್ರೆ ತೊಂದರೆ ಆಗುತ್ತೆ. ಆಮೇಲೆ ಇನ್ನೊಂದು ಫೋಟೋಶೂಟು ಮಾಡೋರೆಲ್ಲ ಇಲ್ಲಿ ಆರಾಮಾಗಿ ಫೋಟೋಶೂಟ್ ಮಾಡ್ತಿರ್ತಾರೆ. ಸೊ ಹೀಗೆ ಸ್ಟ್ರೈಟಾಗಿ ಹೋಗಿ ನೀವು ರೈಟ್ ಸೈಡ್ ಟರ್ನ್ ತೊಗೊಂಡ್ರೆ ಅಲ್ಲಿ ನಿಮಗೆ ರೂಮ್ ಕೌಂಟ್ರ್ ಇನ್ನೊಂದು ಸಿಗುತ್ತೆ. ಸೊ ಇಲ್ಲಿ ಬಂದು ಇಲ್ಲಿ ರೈಟಿಗೆ ಟರ್ನ್ ಆಗಿ ಸೊ ಹಿಂಗೆ ಮುಂದೆ ಹೋಗ್ಬೇಕು. ಸೊ ಇಲ್ಲಿ ಮುಂದೆ ಹೋಗಿ ಮತ್ತೆ ರೈಟ್ ಟರ್ನ್ ಆಗಬೇಕು.
ಇವೆಲ್ಲ ನೋಡ್ತಿದ್ರಲ್ಲ, ಇವೆಲ್ಲ ಕಮಿಟಿ ರೂಮ್ಸೇ, ಬಟ್ ಲಾಕ್ ಇರ್ತವೆ ಇವತ್ತು. ಬಟ್ ಯಾಕೆ ಕೊಡಲ್ಲ ಏನೋ ನನಗೂ ಗೊತ್ತಿಲ್ಲ. ಸೊ ಸ್ಟ್ರೇಟಾಗಿ ಅಲ್ಲೇನು ಜೂಮ್ ಮಾಡ್ತೀನಿ ರೀ ಒಂದು ಸೆಕೆಂಡು. ಅಲ್ಲಿ ಸ್ಟ್ರೇಟಾಗಿ ಹೋದ್ರೆ ಸಾಕು, ಅಲ್ಲಿ ನೀವು ಇನ್ನೊಂದು ಕೌಂಟ್ರ್ ಐತಿ. ಅಲ್ಲಿ ಎಂಟ್ರೆನ್ಸ್ಗೆ ಏನು ಕೌಂಟ್ರ್ ಐತಲ್ಲ ಅದೇ ಥರ ಇಲ್ಲಿ ಕೌಂಟ್ರ್ ಐತಿ. ಇಲ್ಲಿ ನೀವು ಅಲ್ಲಿಕ್ಕಿಂತ ಇಲ್ಲಿ ಬಂದ್ರೆ ಡೈರೆಕ್ಟಾಗಿ ರೂಮ್ ಸಿಗ್ತಾವೆ. ಮುನ್ನೂರು ಐನೂರು ರೂಪಾಯಿಗೆಲ್ಲ ರೂಮ್ ಸಿಗ್ತಾವೆ ಕಮಿಟಿವೆ. ಆದ್ರೆ ಹೊಚ್ಕೊಳ್ಳೋದಿಲ್ಲ. ಇನ್ನೊಂದು ಸಲ ಜಸ್ಟ್ ಬೆಡ್ಡು, ಗಾಳಿ ಬೆಳಕು ಚೆನ್ನಾಗಿರುವಂಥ ರೂಮ್ಗಳು ಸಿಗ್ತಾವೆ. ನೀವು ರಾಯರ ದರ್ಶನ ತೊಗೊಳಕ್ಕಿಂತ ಮುಂಚೆ ಮಂಚಾಲಮ್ಮನ ದರ್ಶನ ಮಾಡಬೇಕು. ಮಂಚಾಲಮ್ಮ ಮಂಚಾಲೆ ಗ್ರಾಮದ ಗ್ರಾಮ ದೇವತೆ. ಸೊ ಮೊದಲು ತಾಯಿ ದರ್ಶನ ತೊಗೊಂಡು ಆಮೇಲೆ ರಾಯರ ದರ್ಶನಕ್ಕೆ ಹೋಗ್ಬೇಕಾಗತ್ತೆ. ಸೊ ಇಲ್ಲಿ ರಾಯರ ಏನು ಮಠದ ಎಡಕ್ಕೆ ಆ ಆವಾಗಲೇ ನೀವು ಬಲಕ್ಕೆ ತಿರುಗಾದ ಆ ರೂಮ್ ಕೌಂಟ್ರಿಗೆ ಹೋದ್ರಿ, ಈಗ ಎಡಕ್ಕೆ ತಿರುಗಿ ಹಿಂಗೆ ಸ್ಟ್ರೇಟಾಗಿ ಹೋಗ್ಬೇಕಾಗತ್ತೆ. ಸ್ಟ್ರೇಟಾಗಿ ಹೋಗಿ ಮತ್ತೆ ಅಲ್ಲಿ ರೈಟ್ ಟರ್ನ್ ಆದ್ರೆ ನಿಮ್ಗೆ ದಾಸೋಹ ಅಂದ್ರೆ ಪ್ರಸಾದ ವ್ಯವಸ್ಥೆ, ಅನ್ನಪೂರ್ಣ ಏನದು ನೀವು ಪ್ರಸಾದ ವ್ಯವಸ್ಥೆ ರೂ ಇದನ್ನೈತಲ್ಲ, ಹಾಲ್ ಐತಲ್ಲ, ಅಲ್ಲಿ ಹೋಗ್ತೀರಿ. ಸೊ ಅಲ್ಲಿಂದ ಸ್ವಲ್ಪ ವಾಕೇಬಲ್ ಡಿಸ್ಟೆನ್ಸ್ ಒಳಗೆ ಹೋದ್ರೆ ಹಂಡ್ರೆಡ್ ರುಪೀಸ್ ಒಳಗೆ ಲಾಕರು, ಆಮೇಲೆ ಇರಲಿಕ್ಕೆ ಜಾಗ, ನಿಮ್ಮ ಮೊಬೈಲ್ ಚಾರ್ಜ್ ಹಾಕಲಿಕ್ಕೆ ಪ್ಲಗ್ಸು ಎಲ್ಲ ಇರ್ತೈತಿ. ಈವನ್ ಬಾತ್ರೂಮು ಕ್ಲೀನ್ ಆಗಿರುವಂಥ ಬಾತ್ರೂಮ್ ಟಾಯ್ಲೆಟ್ಸ್ ಕೂಡ ಅಲ್ಲಿ ಅದಾವು. Just hundred rupees twenty four ಅವರ್ಗೆ ಇರುತ್ತೆ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ ಇನ್ನೊಂದು ಮಾತು ಹೇಳೋದು ಮರ್ತೀನಿ. ಏನಪ್ಪ ಅಂದ್ರೆ ನೀವು ಸ್ಯಾಟರ್ಡೇ, ಸಂಡೇ ಅಥವಾ ಫ್ರೈಡೇ ನೈಟ್ ಅದು ಮಂತ್ರಾಲಯಕ್ಕೆ ಹೋದ್ರೆ ರೆಂಟ್ ಅವ್ರು ಹೇಳಿದ್ದೆ ಖರೆ. ಅಂದ್ರೆ ಅಲ್ಲಿ ಜನ ಕ್ರೌಡ್ ಹೆಂಗಿರುತ್ತೆ ಅದನ್ನ ನೋಡಿ ಹೋಟೆಲ್ ಪ್ರೈವೇಟ್ದವ್ರು ರೆಂಟ್ ಹೇಳ್ತಾರೆ. ಸಾವಿರ ಹೇಳ್ಬೋದು ಅಥವಾ ಎರಡು ಸಾವಿರ ಹೇಳ್ಬೋದು, ಒಂದೊಂದು ಸಲ ನಾಲ್ಕೈದು ಸಾವಿರನೂ ಹೇಳ್ಬೋದು. ಸಿಂಪಲ್ ಆಗಿರೋ ರೂಮು ನಾಲ್ಕೈದು ಸಾವಿರಕ್ಕೂ ಹೇಳ್ಬೋದು, ಯಾಕಂದ್ರೆ ಕ್ರೌಡ್ ಹೆಂಗಿರುತ್ತೆ ಅದ್ರ ಮೇಲೆ ಡಿಪೆಂಡ. ಅದ್ರೊಳಗೆ ಸಾಲು ಸಾಲು ರಜೆಗಳು ಬರ್ತಾವೆ. ಒಂದು ವೇಳೆ ಫ್ರೈಡೇ ರಜೆ ಇದ್ದು ಸ್ಯಾಟರ್ಡೇ ಸಂಡೇ ಗೌರ್ಮೆಂಟ್ ಹಾಲಿಡೇ ಅಥವಾ ಮಂಡೇ ಹಾಲಿಡೇ ಇತ್ತಂದ್ರೆ ಹಿಂಗೆ ಮೂರು ದಿನ ಸಾಲು ಸಾಲು ರಜೆಗಳು ಬಂದಂದ್ರೆ ಬೆಂಗಳೂರಿಯನ್ಸ್ ಜಾಸ್ತಿ ಬರ್ತಾರೆ. ಅವಾಗ ಸಿಕ್ಕಾಪಟ್ಟೆ ಕ್ರೌಡ್ ಇದನ್ನಾಗುತ್ತೆ. ನೀವು ಬೆಟರು ಬಜೆಟ್ ಒಳಗೆ ಉಳ್ಕೆ ಟೈಮ್ ಒಳಗೆ ನೀವು ಹೋಗ್ಲಿಕ್ಕೆ ಟೈಮ್ ಐತಿ ಅಂದ್ರೆ ನೀವು ಬೆಸ್ಟ್ ಆಪ್ಷನ್ ಅಂದ್ರೆ ನೀವು ಮಂಡೇ, ಟ್ಯೂಸ್ಡೇ, ವೆನಸ್ಡೇ ಅಂದ್ರೆ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ಈ ನಾಲ್ಕು ದಿನ ಹೋದ್ರೆ ಒಟ್ಟ ಕ್ರೌಡ್ ಇರಲ್ಲ. ನಿಮಗೆ ಪ್ರೈವೇಟ್ ಡಿಲಕ್ಸ್ ರೂಮ್ಸೇ ಆರುನೂರು ರೂಪಾಯಿ ಒಳಗೆ ಸಿಗ್ತಾವೆ. ನೀವು ಅವ ಎಷ್ಟೇ ಹೇಳಿ ಈ ಟೈಮ್ ಒಳಗೆ, ಈ ಡೇಟ್ಸ್ ಒಳಗೆ, ಈ ಅಂದ್ರೆ ಬುಧವಾರ, ಮಂಗಳವಾರ ಈ ಟೈಮ್ ಒಳಗೆ ಹೋದ್ರೆ ಅಂದ್ರೆ ಐನೂರು ರೂಪಾಯಿಗೆ ಕೇಳ್ರಿ, ಪಕ್ಕಾ ಸಿಗ್ತೈತಿ. ಆಮೇಲೆ ಬ್ರೋಕರ್ಸ್ ಬರ್ತಾರೆ ಬಸ್ ಒಳಗಿಂದ ಇಳಿತಿದ್ದಂಗೆ. ಸೊ ಬ್ರೋಕರ್ನ ಅವಾಯ್ಡ್ ಮಾಡಿ ಡೈರೆಕ್ಟ್ ನೀವೇ ಹೋಟೆಲ್ಗೆ ಹೋಗಿ ಕನ್ಸಲ್ಟ್ ಮಾಡಿರಿ. ಐನೂರು ಆರುನೂರು ರೂಪಾಯಿಗೆ ಹಂಡ್ರೆಡ್ ಪರ್ಸೆಂಟ್ ರೂಮ್ ಸಿಗ್ತಾವೆ. ಸಾವಿರ ರೂಪಾಯಿ ಮೇಲೆ ಯಾವುದೇ ಕಾರಣಕ್ಕೂ ಕೂಡ ಹೋಗ್ಬೇಡ್ರಿ. ಬಟ್ ಶನಿವಾರ ರವಿವಾರ ಅವ್ರು ಹೇಳಿದ್ದೇ ನಿಜ. ಸೊ ಅನಿವಾರ್ಯ, ಏನೂ ಮಾಡೋಕ್ಕಾಗಲ್ಲ. ನಾನು ಶನಿವಾರ ಬೆಳಗ್ಗೆ ಹೋಗಿ ಶನಿವಾರ ರಾತ್ರಿವರೆಗೂ ಹನ್ನೆರಡು ನೂರು ರೂಪಾಯಿ ಕೊಟ್ಟಿನಿ. ನನಗೆ ಅನಿವಾರ್ಯ, ಏನೂ ಮಾಡೋಕ್ಕಾಗಲ್ಲ. ಸೊ ಇಷ್ಟು ಮಾಹಿತಿ. ಸೊ ಇದು ಬಂದು ಅನ್ನದಾಸೋಹದ್ದು ಅನ್ನಪ್ರಸಾದದ್ದು ಜಾಗ. ಇಲ್ಲೆಲ್ಲ ಹೊರಗಡೆ ಒಂದು ಮೂರ್ನಾಲ್ಕು ಲೈನ್ ಕ್ಯೂ ಇರ್ತೈತಿ, ಒಳಗಡೆ ಒಂದು ಮೂರ್ನಾಲ್ಕು ಕ್ಯೂ ಇರ್ತೈತಿ. ಹೆವಿ ಕ್ರೌಡ್ ಅಂದ್ರೆ ಸ್ಯಾಟರ್ಡೆ ಸಂಡೇ ಅಷ್ಟೇ ಜಾಸ್ತಿ ಇರ್ತೈತಿ, ಉಳಿದ ಟೈಮ್ ಒಳಗೆ ಅಷ್ಟಿರಲ್ಲ. ಜಸ್ಟ್ ಹಿಂಗೆ ಸ್ಟ್ರೇಟ್ ಮುಂದೆ ಹೋಗ್ಬೇಕು ನೀವು ಮತ್ತೊಂದು ಸ್ವಲ್ಪ.
ಸೊ ನಾ ಆವಾಗಲೇ ಹೇಳ್ದಲ್ಲ ಹಂಡ್ರೆಡ್ ರುಪೀಸ್ ಕ್ಲಾಕ್ ರೂಮ್ ಅಂತ, ಇದು ಒಳಗಡೆ ಲಾಕರು, ಲಾಕರು ನಿಮ್ಮ ಬ್ಯಾಗ್ ಅದು ಇಟ್ಕೊಂಡು ಕೀ ಹಾಕ್ಕೊಂಡು ನೀವು ಹೋಗ್ಬೋದು. ಇಲ್ಲೇ ಬಾತ್ರೂಮು ಟಾಯ್ಲೆಟು ಎಲ್ಲ ಅದಾವು. ಮನ್ಕೊಳ್ಳಿಕ್ಕೆ ವಿಶಾಲವಾದ ಜಾಗ ಐತಿ. ನೀವೇನಾದರೂ ತಂದಿದ್ರೆ ಹಾಸ್ಕೊಂಡು ಮಲ್ಕೋಬೋದು ಅಥವಾ ಅವರೇ ಕೊಡ್ತಾರೆ, ಅದಕ್ಕೊಂದು ಸಪ್ರೇಟ್ ಚಾರ್ಜಸ್ ಐತಿ. ಬಟ್ ಟ್ವೆಂಟಿ ಫೋರ್ ಅವರ್ಗೆ ಹಂಡ್ರೆಡ್ ರುಪೀಸ್ ಬೆಟರ್ ಆಪ್ಷನು. ಎರಡು ಸೈಡ್ ಜಾಗ ಐತಿ, ಈ ಕಡೆನೂ ಐತಿ, ಇದು ಒಂದು ಜಾಗ. ಸಿಕ್ಕಾಪಟ್ಟೆ ಲಾಕರ್ಸ್ ಅದಾವು, ಯುಟಿಲೈಸ್ ಮಾಡ್ಕೋಬೋದು. ಮಂತ್ರಾಲಯ ರೀಚ್ ಆದ್ವಿ, ರೂಮ್ ಬುಕ್ಕು ಆಯಿತು, ಎಲ್ಲನೂ ಆಯಿತು. ಮುಂದೆ ಊಟದ ವ್ಯವಸ್ಥೆ ಹೆಂಗೆ ಅಂದ್ರೆ, ನೀವು ಮಂತ್ರಾಲಯದೊಳಗೆ ಮ್ಯಾಕ್ಸಿಮಮ್ ಮೂರು ಅವರ್ ನೀವು ಇರ್ಬೋದು. ಯಾಕಂದ್ರೆ ದೇವ್ರ ದರ್ಶನ ಆಗ್ಲಿಕ್ಕೆ ಒಂದು ಅರ್ಧ ಗಂಟೆ ಒಳಗೆ ದೇವ್ರ ದರ್ಶನ ಆಗೋದು, ರಾಯರ ದರ್ಶನ ಆಗುತ್ತೆ. ಹೊರಗಡೆ ಬಂದು ಹೊಳಿ ದಂಡಿ ಮೇಲೆ ಸ್ವಲ್ಪ ಹೋಗ್ಬೋದು, ಸುತ್ತಾಡ್ಬೋದು. ಹಬ್ಬಬ್ಬ ಅಂದ್ರೆ ಮೂರುವರೆ ನಾಲ್ಕು ತಾಸು ನೀವು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು ಮಂತ್ರಾಲಯದೊಳಗೆ. ಆಮೇಲೆ ನೋಡುವಂಥ ಜಾಗ ಅಂದ್ರೆ ಹನುಮದೇವ್ರ ಗುಡಿ ಒಂದು ಐತಿ, ಟ್ವೆಂಟಿ ಕಿಲೋಮೀಟರ್ ಡಿಸ್ಟೆನ್ಸ್ ಒಳಗೆ ನಿಮ್ಗೆ ಆಟೋದವ್ರು ಕರ್ಕೊಂಡು ಹೋಗ್ತಾರೆ. ಆಟೋ ಇರ್ತೈತಿ, ಅವ್ರದ್ದೇ ಆದ ಒಂದು ಇನ್ನೂರು ರೂಪಾಯಿ ಚಾರ್ಜಸ್ ಐತಿ. ಒಂದು ಐದು ಪ್ಲೇಸ್ ತೋರಿಸ್ತಾರೆ. ಒನ್ ಡೇ ಅಲ್ಲಿ ನೀವು ಸ್ಪೆಂಡ್ ಮಾಡ್ಬೋದು ಆರಾಮಾಗಿ. ಅಲ್ಲಿಂದ ನೆಕ್ಸ್ಟ್ ಊಟದ ವಿಷಯಕ್ಕಂದ್ರೆ ನೀವು ಕಟ್ ಕಟ್ಕೊಂಡು ಹೋಗ್ಬೋದು, ಅಥವಾ ಅಲ್ಲೇ ಹೋಗಿ ಏನಾರ ಮಾಡ್ತೀರಿ ಅಂದ್ರೆ ಬೆಟ್ರ್. ನನಗೆ ಅನ್ಸಿದ ಮಟ್ಟಿಗೆ ಮಂತ್ರಾಲಯಕ್ಕೆ ಹೋಗೋರು ಬ್ಯುಸಿ ಶೆಡ್ಯೂಲ್ ಒಳಗೆ ಇರೋರು ಹೋಗ್ತಿರ್ತೀರಿ. ಅಂದ್ರೆ ಬೆಂಗಳೂರದಿಂದ ಭಾಳ ಜನ, ನಾನು ನೋಡಿದ ಪ್ರಕಾರ ಬೆಂಗಳೂರದಿಂದ ಸಿಕ್ಕಾಪಟ್ಟೆ ಕಂಟಿನ್ಯೂಸ್ ಬೆಂಗಳೂರು ಬೆಂಗಳೂರಿಯನ್ಸ್ ಜಾಸ್ತಿ ಬರ್ತಿರ್ತಾರೆ. ಆರೋಗ್ಯ ಹಾಳಾಗಬಾರ್ದು. ಸೊ ಆ ದೃಷ್ಟಿಯಿಂದ ನೀವು ಜಸ್ಟ್ ಟಿಫಿನ್ ಅಷ್ಟೇ ಮಾಡಿದ್ರೆ ಬೆಟರ್ ಅಂತ ನನ್ನ ಒಂದು ಅನುಭವ. ಟಿಫಿನು ದೋಸೆ, ಇದು ಇಡ್ಲಿ ದೋಸೆ ಈ ಥರ ಇರ್ತೈತಿ. ದೊಡ್ಡ ದೊಡ್ಡ ಹೋಟೆಲ್ ಕಂಪೇರ್ ಮಾಡಿದ್ರೆ ಸಣ್ಣ ರಸ್ತೆ ಪಕ್ಕ ಏನು ಸಣ್ಣ ಒಂದು ಕ್ಯಾಂಟೀನ್ ಥರ ಮಾಡಿರ್ತಾರಲ್ಲ, ಅದು ಬೆಸ್ಟ್ ಆಪ್ಷನ್ ಅಂತ ನನಗೆ ಅನಿಸ್ತೈತಿ. ಯಾಕಂದ್ರೆ ದೊಡ್ಡ ಹೋಟೆಲ್ ಒಳಗೆ ಕ್ವಾಲಿಟಿ ಅಷ್ಟು ನನಗೆ ಭಾಳ ಸಲ ಮಾಡೀನಿ ನಾನು. ಆಮೇಲೆ ಈ ಚಪಾತಿನೋ ರೋಟಿನೋ ಗೊತ್ತಾಗಲ್ಲ, ಅವು ಏನೋ ಮಾಡಿರ್ತಾರೆ. ಆಮೇಲೆ ನಿನ್ನೆ ಹೋಟೆಲ್ ಒಳಗೆ ನಾನು ಊಟಕ್ಕೆ ಟಿಫಿನ್ ತೊಗೊಂಡಾಗ ಒಬ್ರು ಯಾರೋ ನಮ್ಮ ಪಕ್ಕದವರು ಟೇಬಲ್ದವರು ಊಟ ಆರ್ಡ್ರ್ ಮಾಡಿದಾರೆ ನೈಟು. ಚಪಾತಿ ಅಂತ ಹೇಳಿ ಅದು ಯಾವುದೋ ಡಬ್ಬಿ ಒಳಗಿನ ತೆಗೆದು ಕೊಟ್ಟ, ಅವ ಕನ್ಸನ್ನೇ ಮಾಡ್ದ, ಅದೇ ಚಪಾತಿನ ಬಿಸಿ ಮಾಡಿ ಕೊಟ್ಟ. ಬೇಜಾರಾಗುತ್ತೆ ಪಾಪ, ದುಡ್ಡು ತೊಗೊಂಡಿರ್ತಾರೆ, ಆದರೂ ಕೂಡ ಅಟ್ ಆ ಥರ ಮಾಡ್ತಾರೆ. ಆಮೇಲೆ ಊಟ ಕಾಸ್ಟ್ಲಿನೇ ಸ್ವಲ್ಪ. ಟಿಫಿನ್ ನೀವೇನೋ ತೊಗೊಂಡ್ರು ಫಿಫ್ಟಿ ರುಪೀಸ. ಕೆಲವೊಂದು ಸಣ್ಣ ಸಣ್ಣ ಕಾ ಗಾಡ ಅದಾವು, ಅಲ್ಲಿ ನಿಮ್ಗೆ ಮೂವತ್ತು ರೂಪಾಯಿಗೆಲ್ಲ ಸಿಗುತ್ತೆ. ಓಕೆ, ಆಲ್ಮೋಸ್ಟ್ ಆಲ್ ನೀವು K S R T C ಕುತ್ಕೊಂಡು ಒಂದು ಮುನ್ನೂರು ಕಿಲೋಮೀಟರ್ ಡಿಸ್ಟೆನ್ಸ್ ಒಳಗಿರೋರು ಹೋಗಿ ಬರ್ತೀನಿ ಅಂದ್ರೆ ಒಂದು ಒಂದೂವರೆ ಸಾವಿರ ರೂಪಾಯಿದಾಗ ಆರಾಮ್ Mantralaya Darshana ತೊಗೊಂಡ್ಬರ್ಬೋದು, ರಾಯರ ದರ್ಶನ ತೊಗೊಂಡು ಬರ್ಬೋದು. ಆಮೇಲೆ ಬೆಸ್ಟ್ ಆಪ್ಷನ್ ಅಂದ್ರೆ ನೀವು ಫ್ಯಾಮಿಲಿ ಜೊತೆ ಹೋದ್ರೆ ಹೊಳಿ ದಂಡಿ ಮ್ಯಾಲೆ ಹೊಳಿ ಒಳಗೆ ನೀರಿದ್ದು ಅಂದ್ರೆ ಒಂದು ಎರಡು ಅವರ್ ಆರಾಮಾಗಿ ಒಂದು ತಣ್ಣ ಗಾಳಿ ಒಳಗೆ ಒಂಥರ ಟೈಮ್ ಸ್ಪೆಂಡ್ ಮಾಡ್ಬೋದು, ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡ್ಬೋದು ಏನಾದರೂ ಮಾತಾಡಿಕೊಂಡು. ಸೊ ಇಷ್ಟು ಮಾಹಿತಿ. ಆಮೇಲೆ ಇನ್ನೊಂದು, ರಾ ಮಂತ್ರಾಲಯದಿಂದ ರಿಟರ್ನ್ ಬರೋಕ್ಕೂ ನೈಟ್ ಬಸ್ ಅದಾವ. ಬೆಟ್ರ್ ಅಂದ್ರೆ ರಾಯಚೂರದಿಂದ ಬೆಟ್ರ್ ಆಪ್ಷನ್ ನಿಮಗೆ. ಅಲ್ಲಿಂದ ಬಿಟ್ಟರೆ ನೆಕ್ಸ್ಟ್ ನೀವು ಮಂತ್ರಾಲಯ, ಕೆಲವ್ರು ಏನು ಮಾಡ್ತಿರ್ತಾರೆ ಅಂದ್ರೆ ಮಂತ್ರಾಲಯಕ್ಕೆ ಹೋಗಿ ಮುಂದೆ ಶ್ರೀಶೈಲಕ್ಕೆ ಹೋಗಿ ಬಂದ್ರೆ ಚಲೋ ಅಲ್ಲ ಅನಿಸ್ತಿರ್ತೈತಿ. ಶ್ರೀಶೈಲಕ್ಕೂ ಹೋಗ್ಬೋದು. ಮಂತ್ರಾಲಯದಿಂದ ಶ್ರೀಶೈಲಕ್ಕೆ ಡೈರೆಕ್ಟ್ ಬಸ್ ಅದಾವು. ಡೇ ಟೈಮ್ ಚ ಚೆನ್ನಾಗಿರೋ ಬಸ್ ಅದಾವು. ಅಲ್ಲಿಂದ ನೀವು ಕರ್ನೂಲ್ಗೆ ಹೋಗಿ ಕರ್ನೂಲ್ದಿಂದ ಶ್ರೀಶೈಲ ಹೋಗ್ಬೋದು, ಅಥವಾ ಡೈರೆಕ್ಟ್ ಶ್ರೀಶೈಲ ಬಸ್ಸು ಅದಾವು. ನಾನು ನೋಡಿದ್ದು ನೈಟ್ ರಿಟರ್ನ್ ಬರಾಗ ರಾತ್ರಿ ಒಂಬತ್ತು ಗಂಟೆಗೆ ಶ್ರೀಶೈಲ ಬಸ್ ಐತಿ, ಆಂಧ್ರ ಗಾಡಿದು. ಅಲ್ಲಿಂದ ಎಷ್ಟು ಐದುನೂರು ರೂಪಾಯಿ, ಐದುನೂರು ರೂಪಾಯಿ ಟಿಕೆಟ್ ಐತಿ. ಆರುನೂರು ಐತಿ, ಐದುನೂರ ಎಂಬತ್ತು ರೂಪಾಯಿ. ಸೊ ಶ್ರೀಶೈಲ ರಾತ್ರಿ ಒಂಬತ್ತಕ್ಕೆ ಬಿಟ್ಟರೆ ಬೆಳಿಗ್ಗೆ ಐದು ಗಂಟೆಗೆ, ಸಾರಿ ಮಂತ್ರಾಲಯ ರಾತ್ರಿ ಒಂಬತ್ತು ಗಂಟೆಗೆ ಬಿಟ್ಟರೆ ಬೆಳಿಗ್ಗೆ ಐದು ಗಂಟೆಗೆ ಶ್ರೀಶೈಲದಾಗ ಇರ್ತೈತಿ. ಶ್ರೀಶೈಲಕ್ಕೆ ಹೋಗೋರಿದ್ರೆ ಹೋಗಿ ಬರ್ಬೋದು. ಆಮೇಲೆ ಇನ್ನೊಂದು ಪಾಯಿಂಟ್, ಇನ್ನು ಎರಡು ಪಾಯಿಂಟ್ ನಾನು ಮಂತ್ರಾಲಯದ ಡಾರ್ಕ್ ಸೈಡ್ ನೋಡೋದಾದ್ರೆ, ಒಂದು ಫಸ್ಟ್ ಪಾಯಿಂಟ್, ಅಲ್ಲಿ ರೂಮ್, ಈ ಕಮಿಟಿ ರೂಮ್ ಅದಾವಲ್ಲ, ಆ ಕಮಿಟಿ ರೂಮ್ ಸಿಕ್ಕಾಪಟ್ಟೆ ಖಾಲಿ ಇರ್ತಾವೆ. ಬಟ್ ಯಾಕೆ ಕೊಡಲ್ಲ ಅನ್ನೋದು ಗೊತ್ತಿಲ್ಲ. ಎಲ್ಲದಕ್ಕೂ ಲಾಕ್ ಮಾಡಿರ್ತಾರೆ. ಯಾಕಂದ್ರೆ ನೀವು ಸರೌಂಡಿಂಗ್ ಒಳಗೆ ಸಿಕ್ಕಾಪಟ್ಟೆ ಕಾಂಪ್ಲೆಕ್ಸ್ ಅದಾವಲ್ಲ, ಎಲ್ಲ ಮ ಕಮಿಟಿವೇ ಆ್ಯಕ್ಚುಲಿ ಅವೆಲ್ಲ ಓಪನ್ ಮಾಡಿ ಅಲ್ಲೆಲ್ಲ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಪ್ರೈವೇಟ್ದವ್ರಿಗೆ ಪಬ್ಲಿಕ್ಕೇ ಹೋಗಲ್ಲ, ಅಷ್ಟು ರೂಮ್ಸ್ ಅದಾವೆ ಕಮಿಟಿವು. ಬಟ್ ಅವು ಯಾಕೆ ಎಲ್ರಿಗೂ ಕೊಡಲ್ಲ ಅನ್ನೋದು ನನಗೆ ಇಲ್ಲಿವರೆಗೂ ಗೊತ್ತೇ ಆಗಿಲ್ಲ. ಅದ್ರ ಬಗ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಹಾಕ್ಬೋದು. ಆಮೇಲೆ ಇನ್ನೊಂದು ವಿಷಯ ಅಂದ್ರೆ, ಹೋಗಿರ್ತೀರಿ, ನಾನು ನೋಡಿದ ಪ್ರಕಾರ ಒಂದು ಹಂಡ್ರೆಡ್ ಜನ ಅದಾರಂದ್ರೆ ಅದ್ರಾಗ ಒಂದು ಥರ್ಟಿ ಪರ್ಸೆಂಟ್ ಅಥವಾ ಫೋರ್ಟಿ ಪರ್ಸೆಂಟ್ ಜನ ಎಲ್ಲೋ ಒಂದು ಕಡೆ ಶೋಕಿಗೆ ಬಂದಾರೇನಪ್ಪ ಅಂತ ನನಗೆ ಅನಿಸ್ತು. ಯಾಕಂದ್ರೆ ನನಗೆ ಅನಿಸ್ತು, ನಿಮ್ಮ ನಿಮ್ಮ ವೈಯಕ್ತಿಕ ನೀವು ಯಾವ ಥರ ಥಿಂಕ್ ಮಾಡ್ತೀರಿ, ನಿಮ್ಮ ಬದುಕು ಹೆಂಗಿರುತ್ತೆ, ಅದ್ರ ಮೇಲೆ ನಿಮ್ಮ ವಿಚಾರಧಾರೆಗಳು ಇರ್ತಾವೆ. ಬಟ್ ನಾನು ನೋಡಿದ ಪ್ರಕಾರ ನನಗೆ ಯಾಕೋ ಅದು ಸರಿ ಅನಿಸ್ಲಿಲ್ಲ. ಸೀರೆ ಉಟ್ಕೊಳ್ಳೋದು, ಹೂ ಹಾಕೊಳ್ಳೋದು, ಏ ಅದು ಕಾಮನ್ ಅಲ್ಲಪ್ಪ, ಚೆನ್ನಾಗೈತೆ ಪ್ಲೇಸ, ಶೂಟ್ ಮಾಡ್ತಾರು, ಇಷ್ಟು ರೀಲ್ಸ್ ಮಾಡ್ತಾರು, ಮಾಡ್ರಿ, ಅದು ಬೇಡನಲ್ಲ. ಬಟ್ ನಾನು ಕೆಲವೊಬ್ರನ್ನ ಭಾಳ ಕ್ಲೋಸಾಗಿ ಅಬ್ಸರ್ವ್ ಮಾಡಿದೆ. ದರ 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 ಒಳಗೆ ಹೋಗಿ ರಾಯರ ದರ್ಶನ ಸುಮ್ ಕಾಲು ಬಿದ್ದೆ, ಕೈ ಮುಗಿದೆ ಬಂದೆ. ಅಲ್ಲಿ ಆ ಮಠದೊಳಗೆ ಒಂದು ಎರಡು ನಿಮಿಷ ಸ್ಪೆಂಡ್ ಮಾಡಿರ್ತಾರೆ, ಆದ್ರೆ ಹೊರಗೆ ಫ್ರಂಟಿಗೆ ಬಂದು ಎರಡು ಅವರ್ ಒಂದೂವರೆ ತಾಸು ರೀಲ್ಸು ಫೋಟೋಶೂಟ್ ಒಳಗೆ ಬ್ಯುಸಿ ಆಗಿಬಿಡ್ತಾರೆ. ನಾನೇನಂತೀನಿ, ಅದನ್ನ ಮಾಡಿರಿ ತಪ್ಪಲ್ಲ, ಬಟ್ ಒಳಗೆ ಹೋಗಿರ್ತೀರಿ ಅಂದ ಬಳಕ ಒಂದು ಹದಿನೈದು ಇಪ್ಪತ್ತು ನಿಮಿಷ ಒಳಗೆ ಸ್ಪೆಂಡ್ ಮಾಡಿರಿ, ಅಲ್ಲಿ ಕೂತ್ಕೋರಿ. ಎಲ್ಲರೂ ಅಂತಲ್ಲ, ಕೆಲವೊಬ್ರು ಹೇಳ್ತೀನಿ ನಾನು, ಕೂತ್ಕೋರಿ, ರಾಯರ ಹತ್ರ ನಿಮ್ಮ ಕೋರಿಕೆಯನ್ನು ಮಂಡಿಸ್ರಿ, ಆ ದೇವಸ್ಥಾನ ಮಠನ ಚೆನ್ನಾಗಿ ಕಣ್ತುಂಬ್ಕೋರಿ, ಅಲ್ಲಿ ವಾತಾವರಣ ಎಂಜಾಯ್ ಮಾಡಿರಿ. ಆಮೇಲೆ ಪಕ್ಕದಲ್ಲಿ ಒಂದು ಮ್ಯೂಸಿಯಮ್ ಇದೆ, ಧಾರ್ಮಿಕ ಮ್ಯೂಸಿಯಮ್ಮ ನೋಡ್ಕೋರಿ. ಆಮೇಲೆ ನೀವೆಲ್ಲ ಮುಗಿಸ್ಕೊಂಡು ಅದನ್ನು ಅದು ಹೋಗಿರ್ತೀವಿ ಅಂದ ಬಳಿಕ ರಾಯರನ್ನ ಕಣ್ತುಂಬ ನೋಡಬೇಕು. ಒಂದು ಸಲ ಒಳಗೆ ಹೋದೆ ರಾಯರ ದರ್ಶನ ಅಷ್ಟು ಕ ಅಷ್ಟು ಸಮಂಜಸ ಆಗಲಿಲ್ಲ ಅಂದ್ರೆ ನೆಕ್ಸ್ಟ್ ಕ್ರೌಡ್ ಯಾವಾಗ ಕಡಿಮೆ ಇರುತ್ತೆ ನೋಡ್ಕೊಂಡು ಪಟಕನ ಮತ್ತೊಂದು ಸಲ ಹೋಗಿ ಮತ್ತೊಮ್ಮೆ ರಾಯರನ್ನ ಕಣ್ ತುಂಬ್ಕೊಂಬರುವಂಥ, ಯಾಕಂದ್ರೆ ಅದು ಅರ್ಧ ಗಂಟೆ ಒಳಗೆ ಮುಗಿದು ಹೋಗ್ತೈತಿ. ಸೊ ಆ ಥರದ್ದೆಲ್ಲ ಮಾಡಿರಿ. ಒಳಗೆ ಹೋಗದೆ ರಾಯರ ಮುಂದೆ ಕೈ ಮುಗಿದು ಪಟಕನ ಹೊರಗೆ ಬಂದು ಚಾಲೂ ಮಾಡಿದೆ ರೀಲ್ಸು ಫೋಟೋ ಅಂಥವು ಅಬ್ಸರ್ವ್ ಅಂಥವು ನೋಡಿದೆ ನಾನು. ಆಮೇಲೆ ಇನ್ನೊಂದು ಡಾರ್ಕ್ ಸೈಡ್ ಏನಪ್ಪ ಅಂದ್ರೆ, ಹೊಳಿ ದಂಡಿ ಮ್ಯಾಲೆ ಸಿಕ್ಕಾಪಟ್ಟೆ ಹೊಲಸು ಮಾಡಿರ್ತಾರೆ. ಪಬ್ಲಿಕ್ ಟಾಯ್ಲೆಟ್ಸು, ಪಬ್ಲಿಕ್ ಬಾತ್ರೂಮ್ ಎಲ್ಲ ಅದಾವೆ, ಸಿಕ್ಕಾಪಟ್ಟೆ ಅದಾವೆ ಅಲ್ಲಿ. ಆದರೂ ಕೂಡ ಹೊಳಿ ದಂಡಿ ಮೇಲೆ ಇಷ್ಟು ಹೊಲಸು ಮಾಡಿರ್ತಾರಲ್ಲ, ಎಷ್ಟು ಚೆನ್ನಾಗಿರೋ ಪ್ಲೇಸ್ ಅಂದ್ರೆ ಅದು ಕಲ್ಲೆಲ್ಲ ಐತಿ ಹೊಳಿ ಮೇಲೆ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ, ಹೇಳಬಾರ್ದು, ಅಷ್ಟು ಕೆಟ್ಟ ಡೇಂಜರ್ ಹೊಲಸು ಮಾಡಿರ್ತಾರೆ. ದಯವಿಟ್ಟು ಈ ವಿಡಿಯೋ ನೋಡೋರು ಏನಾದರೂ ಆ ಥರ ಘಟನೆ ಆಗಿದ್ರೆ ದಯವಿಟ್ಟು ಅದನ್ನ ಅವಾಯ್ಡ್ ಮಾಡಿರಿ, ಸರಿ ಅನ್ಸಲ್ಲ. ಭಾಳ ಪ್ರಸಿದ್ಧವಾದಂಥ ಸ್ಥಳ ಅದು. ಆ್ಯಂಡ್ ಲಾಸ್ಟ್ ಇನ್ನೊಂದು ಡಾರ್ಕ್ ಸೈಡ್ ಅಂದ್ರೆ, ಯಾರು ಒಪ್ಕೋತಿರೋ ಬಿಡ್ತಿರೋ ಗೊತ್ತಿಲ್ಲ, ಅನ್ಮ್ಯಾರಿಡ್ ಕಪಲ್ಸ್ ಬರ್ತಿದ್ದಾರೆ ಜಾಸ್ತಿ. ಎಲ್ಲೋ ಒಂದು ಕಡೆ ನನಗದು ಬೇಜಾರು ತಂತು. ಅನ್ಮ್ಯಾರಿಡ್ ಕಪಲ್ ಹೋದರೆ ತಪ್ಪಲ್ಲ, ಆದ್ರೆ ನಿಮ್ಮಲ್ಲಿ ಒಂದು ನಂಬಿಕೆ ಇರಬೇಕು. ನಾನು ಮುಂದೆ ಜೀವನದೊಳಗೆ ನಾನು ಇಬ್ಬರು ಕೂಡೇ ಬದುಕ್ತೀವಿ, ಕೊನೆಯವರೆಗೂ ಇಬ್ಬರೇ ಕೂಡೇ ಇರ್ತೀವಿ, ನಮಗೆ ರಾಯರ ಆಶೀರ್ವಾದ ಬೇಕು ಅಂದ್ಕೊಂಡವ್ರು ಹೋಗ್ಬೋದು. ಬಟ್ ಕೆಲವೊಬ್ಬರು ಇಂಟೆನ್ಷನ್ ಬೇರೆಯೇ ಇರುತ್ತಂತ ನನಗೆ ಅನ್ನಿಸ್ತು, ನನಗೆ ವೈಯಕ್ತಿಕವಾಗಿ ಅನ್ನಿಸ್ತು. ನಾನು ನೋಡಿನ ಆ ಥರ, ನನಗಾಗಿದ್ದ ಎಕ್ಸ್ಪೀರಿಯನ್ಸ್ ನಾನು ಹೇಳ್ತೀನಿ. ಇದು ಯಾರು ಒಪ್ಕೊಂಡ್ರು ಅಷ್ಟೇ, ಬಿಟ್ಟರು ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ, ದುರ್ದೈವದ ಸಂಗತಿ. ಅನ್ಮ್ಯಾರಿಡ್ ಕಪಲ್ ಹೋದಾಗ ಹೋಗ್ಬೋದು, ತಪ್ಪಂತ ನಾ ಹೇಳಲ್ಲ. ಬಟ್ ನಿಮ್ಮ ನಿಮ್ಮ ವಿಚಾರಧಾರೆಗಳು, ಯಾಕಂದ್ರೆ ಭಗವಂತ ಕ್ಷಮೆ ಇರಲ್ಲ ಭಗವಂತನಲ್ಲಿ, ಒಂದಿನ ಅದಕ್ಕೆ ಬೆಲೆ ತರ್ತೀರಿ. ಸೊ ಇಷ್ಟು ಮಾಹಿತಿ. ಮತ್ತು ಯಾರಿಗಾರ ಏನಾದರೂ ಮಾಹಿತಿ ಬೇಕಾದ್ರೆ ಕಮೆಂಟ್ ಹಾಕ್ರಿ, ಕಮೆಂಟ್ ನಾನು ಉತ್ತರ ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಸೊ ಈ ಒಂದು ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡೋದ್ರ ಮಾಡಿರಿ, ಬಿಡೋದ್ರ ಬಿಡ್ರಿ. ರಾಯರ್ ನನಗೆ ಎಷ್ಟು ಕೊಡಬೇಕು ಅಷ್ಟು ಕೊಟ್ಟರು. ಪ್ರಯತ್ನ ನಂದು, ಫಲಾಫಲ ಭಗವಂತಂದು ಅಂತ ಹೇಳ್ತಾ ಈ ಒಂದು ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ನಮಸ್ಕಾರ, ಬಾಯ್.